ಇದು ಪಾಪ ದೋಷದ. ಇಂಥವರಿಗೆ ಪರಮಾತ್ಮ ಒಲಿದಿಲ್ಲ. ಶಂಭುಲಿಂಗ ಅಂದ್ರೆ ಪರಮಾತ್ಮ, ಗುರು ಶಂಭುಲಿಂಗ ಅಂತ ಹೆಸರು ಇಟ್ಟಿದಾರ. ಮುಂದ ಅಭಕ್ಷ ಸೇವನೆ. ಅಭಕ್ಷ ಸೇವನೆ ನಿಮ್ಗೆಲ್ಲ ತಿಳಿಯುವಂಗ ಹೇಳೆ. ಏಯ್ ಹುಡುಗ್ರೆ, ಏಯ್ ತುಂಬಿಕೊಡ್ರಿ, ನಿಮ್ಗೆ ಮಾತಾಡಕ ಮೈಕ್ ಕೊಡ್ತೀನಿ ಆಮೇಲೆ ನನ್ನ ಪ್ರವಚನ ಆದ್ಮೇಲೆ, ಈಗ ಮಾತಾಡೋದಿಲ್ಲ. ಅಭಕ್ಷ ಸೇವನೆ ಅಂದ್ರೆ ಏನ್ರಿ? ನಿಮ್ಗೆಲ್ಲ ಗೊತ್ತೇ ಅದ. ಬೇವಿನಮಟ್ಟಿ ದುರ್ಗಾದೇವಿ ಜಾತ್ರೆ ಮಾಡ್ರಲ್ಲ ಎಂದ? ಹ ಪಕ್ಕ ಏನೇನ್ ಮಾಡಿದ್ರಿ ಯಾವ ಜಾತ್ರೆ? ಪ್ರಸಾದ್ ತಗೊಂಡ್ರಿ? ಯಾರ್ದು? ದುರ್ಗಾದೇವಿ ಪ್ರಸಾದ್ ತಗೊಂಡ್ರಿ? ಹ ಈಗ ಬೆನಕಟ್ಟೆ ಆಗಿ ಒಂದ್ ಸಾವಿರ ಬ್ಯಾಟಿ ಮಾಡಿರ್ಬೇಕಲ್ಲ, ಒಂದ್ ನೂರರೇ ಆಗ್ಯಾವಲ್ಲ. ಯಾರು ಒಬ್ರದ್ ಬ್ಯಾಟಿಯರೇ ದುರ್ಗಾದೇವಿ ಮುಟ್ಟಾಳ ನಿಮ್ಗೆ ತಿಂದಾಳ? ತಿಂದಾಳ? ಇಲ್ಲ, ಇಲ್ಲ. ಆ ದೇವಿ ಹೆಸರ ಮ್ಯಾಲ ಒಂದು ಪ್ರಾಣಿಯನ್ನು ಒಯ್ದು ಬಲಿ ಕೊಟ್ಟು ಅದನ್ನ ತಂದು ನಾವೇ ತಿಂತೇವಂದ್ರ ಅದು ಎಷ್ಟು ತಪ್ಪ. ತೂಕ ಮಾಡಿ ನೋಡಿದೇವ? ಅದನ್ನ ಒಂದ್ಸಲ ವಿಚಾರ ಮಾಡಿದೇವ? ಅಥವಾ ಇಷ್ಟು ಜಗತ್ತಿನಾಗ ಎಷ್ಟೋ ದುರ್ಗಾದೇವಿ, ಮರಗವ್ವ, ದುರ್ಗವ್ವ, ಮಸೋಬ, ಇನ್ನೂ ಅನೇಕ ದೇವರುಗಳದಾವು, ಬ್ಯಾಟಿ ಮಾಡ್ತೇವ್ ನಾವು. ಎಂದರೆ ಎಲ್ಲರೇ ಯಾವ್ದಾರ ಒಂದು ದೇವರೇ ಬ್ಯಾಟಿ ಮಾಡಿ ಒಯ್ದು ಮುಂದಿಟ್ಟಬೇಕು ತಿಂದದ ದೇವರ ತಿಂದಿತ್ತಂದ್ರೆ ಹೇಳ್ರಿ, ನಿಮ್ಗೆ ಯಾರ್ಯಾರಿಗೆ ಎಷ್ಟು ಬ್ಯಾಟಿ ಮಾಡೋದೈತಿ ನಾನೇ ಕೊಂಡು ಕೊಡ್ತೀನಿ ಬ್ಯಾಟಿ ಮರಿ. ಇಲ್ಲ, ಇಲ್ಲ. ನಾವು ತಿನ್ನೋ ಸಲುವಾಗಿ, ನಮ್ಮ ಬಾಯಿ ರುಚಿ ಸಲುವಾಗಿ, ನಮ್ಮ ನಮ್ಮ ಸುಖಕ್ಕೆ ನಾವು ನಮಗ್ ರುಚಿ ಅಂತ ತಿಳ್ಕೊಂಡು, ನಮ್ಮ ನೆಲಗೆ ರುಚಿ ಅಂತ ದುರ್ಗಾದೇವಿ ಹೆಸರ ಮೇಲೆ ಪ್ರಾಣಿಯನ್ನು ಬಲಿ ಕೊಟ್ಟು ತಿನ್ನಾಕತ್ತೇವಿ. ನಮ್ಮಟ್ಟು ಹುಚ್ಚರ ಜಗತ್ತಿನಾಗ ಯಾರೂ ಇಲ್ಲ ಅಂತ ನನಗನಸ್ತೈತಿ, ನಾ ನನಗನಸ್ತೈತಿ. ಅಲ್ಲೇ ಮನೆಯವ್ರು ಕೇಳಲೆ, ಹಿಂಗೆ ಭೇಟಿ ಮಾಡ್ತಾರ ಅಲ್ಲಿ ಮರಗಮ್ಮ ಅಂತ ಹೇಳಿದಳ ನಮ್ಮ ಹತ್ರ. ಮರಗಮ್ಮ ಅಂತ ಹೇಳಿದ ಮಂಗಳವಾರ ಒಂದು ನೂರು ಭೇಟಿ, ಮತ್ ಮುಂದೆ ಶುಕ್ರವಾರ ಒಂದು ನೂರು ಭೇಟಿ ಬೀಳ್ತಾವ ಏನಿಲ್ಲ ಅಂದ್ರು. ಆ ಆ ರೋಡ್ ಮೇಲೆ ಹೋಗ್ಬೇಕಾದ್ರೆ ರಸ್ತೆ ಆಜು ಬಾಜು ಎಲ್ಲ ಕೆಂಪು ಸಮುದ್ರ ಹರಿದಿರ್ತೈತಿ. ಅರೆ ಎಷ್ಟು ಪಾಪ ಮಾಡಕತ್ತೇವಿ. ಒಬ್ಬನಿಗೆ ಕರೆದು ಕೇಳಿದೆ ನಾನು, ನಾ ಕಾರ್ ಗಾಡಿ ತೆಗೆದು ಕೇಳಿದೆ, ಏನು ತಮ್ಮ ಹಿಂಗ ಹಿಂಗ ಮರಿ ಹಿಂಗ ಗೋಣ ಕತ್ತರಿಸಿ ಕಡದು ಸುಲದ ಕುದಿಸಿ ತಿಂತಿರಲ್ಲ ಯಾಕ್ರೋ ಹಿಂಗ್ಯಾಕತ್ ಕಳೆದ ಕೂಡಲೇ ಅವ ಅಂದ, ಮರಗಾವ್ ಬೇಡ್ಕೊಂಡಿನ್ರಿ ನಾ, ಮರಗಾವ್ ಬೇಡ್ಕೊಂಡಿನ್ನ, ಮರಗಾವ್ ಬೇಡ್ಕೊಂಡಿನ್ನ. ಏನಂತ, ನಂದು ಇದೊಂದು ಕೆಲಸ ಆಗಲಿ, ನಾನೇ ಒಂದು ಬ್ಯಾಟಿ ಮಾಡ್ತೀನಿ ಅಂತ ಬೇಡ್ಕೊಂಡಿನಿ ಅಂತ ಹೇಳ್ದವ. ಆಯ್ತು, ಠೀಕ್ ಅದಪ್ಪ, ದೇವ್ರಿಗೆ ಮರಗಾವ್ ಬೇಡ್ಕೊಂಡಿಪ್ಪ, ಇದೊಂದು ಕೆಲಸ ಆಗಲಿ ಬ್ಯಾಟಿ ಮಾಡ್ತೀನಿ ಅಂತ ಬೇಡ್ಕೊಂಡಿ, ಚಲೋ ಅದ. ಬ್ಯಾಟಿ ಮಾಡಿ ಮತ್ತೆ ಮರಗಾವ್ ತಿನ್ನಿಸ್ಬೇಕು, ಮೂರ್ಖ ನೀ ಯಾಕೆ ತಿನ್ನಕತ್ತಿ ಅಂತ ಕೇಳಿ ಅವನಿಗೆ ನಾ.
ಆಕೆ ತಿಂತಾಳ್ರಿ ಅಂದವ. ಮತ್ ಆಕೆ ತಿಂತಾಳ ಅಂದ್ರ ಮತ್ತ ಆಕಿಗೆ ಹೆಂಗ ಮುಡ್ತೋ ಮೂರ್ಖ ಅಂದನ. ಆಕಿನ ಹೆಸರ ಮೇಲೆ ಆಕಿನ ಮುಂದೆ ತಂದು ಕೊಯ್ದು ನೀನೇ ಕುದಿಸ್ಕೊಂಡು ನೀನೇ ತಿತ್ತಿ ನಿನ್ನ ಮಂದಿ ಮಕ್ಕಳು ಕರ್ಕೊಂಡು ಮರಗಾವ್ ತಿಂದಿಲ್ಲ ಅಂದ್ರ ನೀ ಮಾಡಿದ ಬ್ಯಾಟಿ ಮರಗಾವ್ ಹೆಂಗ ಮುಡ್ತೋ ಮಗನ ಅಂದೆ ನಾನು. ಅಂದ್ಕೊಳ್ಳಿ ಉತ್ತರ ಏನ್ ಕೊಡ್ತಾನ? ನಿನ್ಗೆ ಎದಕ್ ಬೇಕು ಸಾಧು, ಸುಮ್ ಹೋಗಂದವ ನನಗೆ. ಸುಮ್ ಹೋಗು, ಇಲ್ಲ ನಮ್ ಕೂಡ ಬಾ ಇಲ್ಲಿ ಊಟಕ್ಕೆ ಅಂದವ. ಕಲಿಯುಗದಾಗ ಎಂತವ್ರು ಹುಟ್ಟ್ಯಾರ. ಎಲ್ಲಿ ಯಾವ ದೇವ್ರು ಎಲ್ಲಿ ತಿಂದಿಲ್ಲ, ಎಲ್ಲಿ ದೇವ್ರು ನಿಮ್ ಬ್ಯಾಟಿ ಮುಟ್ಟಿಲ್ಲ, ನೋಡಿಲ್ಲ. ನೀವು ಹೋಳಿಗೆ ಬಾನ ಮಾಡಿದ್ರು ನೋಡಿಲ್ಲ, ಶಾವ್ಗಿ ಬಾನ ಮಾಡಿದ್ರು ನೋಡಿಲ್ಲ, ನೀವು ಕುರಿ ಕೋಳಿ ಕಡ್ದು ಒಯ್ದು ದೇವ್ರ ಮುಂದೆ ಇಟ್ಟರು ದೇವ್ರು ನೋಡಿಲ್ಲ. ನಿಮ್ಮ ಸಲುವಾಗಿ ನೀವು ಮಾಡ್ಲಕತ್ತೀರಿ, ಇದು ತಪ್ಪು. ಹೋಳಿಗೆ ಬಾನ ಮಾಡಿ ಒಯ್ದು ದೇವ್ರ ಮುಂದೆ ಇಟ್ಟು ನೈವೇದ್ಯ ಅಂತ ತಗೊಂಡು ಬಂದು ಊಟ ಮಾಡ್ರಿ, ಅದು ಸಾತ್ವಿಕ ಆಹಾರ, ಸತ್ವ ಗುಣ ಬರ್ತಾವ, ಒಳ್ಳೆ ವಿಚಾರಗಳು ಬರ್ತಾವ. ಅದನ್ನ ಬಿಟ್ಟು ಕುರಿ ಕೋಳಿ ಕಡದು ಒಯ್ದು ದೇವ್ರ ಮುಂದೆ ಇಟ್ಟು ಅದನ್ನ ತಂದು ನೀವು ತಿಂದ್ರಿ ತಿಂದ್ರಿ ಅಂದ್ರ ಅದು ತಾಮಸ ಗುಣ ರಜೋಗುಣ ಇರ್ತಕ್ಕಂಥ ಅನ್ನ ಊಟ ಮಾಡಿದ್ರಿ ಅಂದ್ರ ನಿಮ್ಮಲ್ಲಿ ಅದೇ ಗುಣ ಬರ್ತಾವ ಅಂತ ನಾ ಹೇಳಿಲ್ಲ, ಶಾಸ್ತ್ರ ಹೇಳ್ತದ. ಅಭಕ್ಷ್ಯ ಸೇವನೆ, ಅಭಕ್ಷ್ಯ ಸೇವನೆ ಮಾಡುವಂತವನಿಗೆ ಎಂದರೆ ಪರಮಾತ್ಮ ಒಲಿತಾನೇನು ಅಂತ ಪ್ರಶ್ನೆ ಪ್ರಶ್ನೆ ಇದು ಆಗಿ ಮುಂದೆ ಹೋಗಿ ಇನ್ನೊಂದು ಮಾತು ಹೇಳ್ತಾರ, ಹಿಂಸೆ, ಅಹಿಂಸ ಪರಮ ಧರ್ಮ ಅಂತ ಒಬ್ಬ ಮಹಾತ್ಮರು ಉಪದೇಶ ಮಾಡಿದಾರ. ಹಿಂಸೆ ಮಾಡಬಾರ್ದಪ್ಪ, ಯಾವ ಕಾಲಕ್ಕೂ ಹಿಂಸಾ ಮಾಡಬಾರ್ದು, ಇನ್ನೊಬ್ಬರ ಮನಸ್ಸು ನೋವಾಗುವಂಗ ಯಾವುದೂ ಕಾರ್ಯ ಮಾಡ್ಲಕ್ ಹೋಗ್ಬೇಡ್ರಿ, ಅದು ಒಳ್ಳೆಯದು ಅಲ್ಲ. ಇವೆಲ್ಲ ಇಂಥ ಮಾಡೋರಿಗೆ ಎಂದೂ ಪರಮಾತ್ಮ ಮೆಚ್ಚುದಿಲ್ಲ. ಹಂಗಾದ್ರೆ ಏನ್ ಮಾಡ್ಬೇಕ್ರಿ ಅಂತ ಕೇಳಿದ್ರ, ಒಳ್ಳೆ ಹಾಲು ಹಣ್ಣುಗಳನ್ನು ಊಟ ಮಾಡಿ, ಆ ಇಂಥ ಒಳ್ಳೆ ಒಳ್ಳೆ ಮಾತುಗಳನ್ನ ನಾಲ್ಕು ಮಾತು ಕೇಳಿ, ಎಲ್ಲಿ ಸಂತರದಾರ, ಶರಣರದಾರ, ಬಲ್ಲಂತ ಜ್ಞಾನಿಗಳದಾರ, ಮಹಾತ್ಮರದಾರ, ಅಲ್ಲಿ ಹೋಗಿ ನಾಲ್ಕು ಮಾತು ಕೇಳಿ. ಎನಕ ಏನ ಕೈವಲ್ಯ ಹಾಡ್ತಿದ್ರಲ್ಲ, ಯಾವ್ದು ಹಾಡು ಹಾಡಿದ್ರಪ್ಪ ನೀವು? ತೊರೆದು ಜೀವಿಸಬಹುದೇ
ಹರಿ ನಿಮ್ಮ ಚರಣಗಳ.
ಹರಿ ನಿಮ್ಮ ಚರಣವ. ಯಾರು ಹಾಡಿದ್ರ? ಕನಕದಾಸ ಹಾಡಿದ. ಕನಕದಾಸ ಹಾಡಿದ. ಬಹಳ ಪವಿತ್ರವಾಗಿರ್ತಕ್ಕಂಥ ಪದ್ಯ. ಅವ ಬಹಳ ಪುಣ್ಯ ಪುರುಷ. ಅವತ್ತಿನ ವ್ಯವಸ್ಥೆ ಒಳಗ ಅವತ್ತಿನ ವ್ಯವಸ್ಥೆ ಒಳಗ ಮೂರ್ಖರು ಏನ್ ಮಾಡಿದ್ರು ಅಂತ ಕೇಳಿದ್ರ, ಕೀಳ ಕುರುಬ ಅಂತೇಳಿ ಅವನಿಗೆ ಹೊರಗೆ ಹಾಕಿದ್ರು. ಹೊರಗೆ ಹಾಕಿದಾಗ ಹೊರಗೆ ಹಾಕಿದಾಗ ದರ್ಶನಕ್ಕೆ ಬಿಡ್ಲಿಲ್ಲ, ಉಡುಪಿ ಕೃಷ್ಣನ ದರ್ಶನಕ್ಕೆ ಬಿಡ್ಲಿಲ್ಲ, ನಿಮ್ಗೆಲ್ಲ ಗೊತ್ತೈತಿ. ಬಿಡ್ಲಾರ ಸಲುವಾಗಿ ಅವ್ರ ಮ್ಯಾಲ ಸಿಟ್ಟಿಗೇರಿ ಅವ್ರ ಕೂಡ ಜಗಳ ತೆಗೆದು ಅವ್ರಿಗೆ ಹೊಡೆದು ಅವ್ರ ಕೈಲಿ ಹೊಡೆಸ್ಕೊಂಡು ಮನೆಗೆ ಬರ್ಲಿಲ್ಲವ. ನೋಡ್ರಿ ಎಷ್ಟು ಮಜಾ ಅದ. ಈಗ ನಾವು ಒಂದು ಗುಡಿಗೆ ಹೋದೇವ್ ತಿಳ್ಕೊರಿ. ಈಗ ನಾವು ಮಲ್ಲಮ್ಮನ ಗುಡಿ ಅದ ನಮ್ಮಲ್ಲಿ, ಮಾದೇವನ ಗುಡಿ ಅದ ಊರಾಗ. ನಾವು ಹೋದೇವ್ ಗುಡಿಗೆ, ಪಾಂಡುರಂಗನ ಗುಡಿ ಅದ, ಪಾಂಡುರಂಗನ ಗುಡಿಗೆ ಹೋದೆವು. ನಮ್ಗೆ ಒಳಗ್ ಬಿಡ್ಲಿಲ್ಲ ಅಂದ್ರ, ಹೇ ಗುಡಿಯ ನಿಂದೇನ ನೀ ಕಟ್ಟೇನು, ನಿಮ್ಮ ಅಪ್ಪ ಕಟ್ಟೇನೇನು, ಹಿಂಗೆಲ್ಲ ಏನೇನೋ ಮಾಡಿ ಒದರಾಡಿ ಚೀರಾಡಿ ಅವ್ರ ಕೂಡ ಜಗಳ ತೆಗೆದು ಅವ್ರಿಗಾರ ನಾವು ಹೊಡೆದು ನಾವು ನಾವೇ ಹೊಡೆಸ್ಕೊಂಡು ಹಿಂಗ ಯಾರೇ ಮಾಡಿ ಕೋರ್ಟ ಕಚೇರಿ ಪೊಲೀಸ್ ಸ್ಟೇಷನ್ ಹಿಂಗೆಲ್ಲ ತಿರುಗಾಡೋ ಚಟ ನಮಗ್ ಬಿದ್ದಾವ. ಆದ್ರೆ ಕನಕದಾಸರು ಹಂಗ ಮಾಡ್ಲಿಲ್ಲ, ಅವರು ಹಂಗ ಮಾಡ್ಲಿಲ್ಲ. ಗುಡಿ ಹಿಂದ್ಗಡೆ ಹೋಗಿ, ಕೃಷ್ಣನ ಗುಡಿ ಹಿಂದ್ಗಡೆ ಹೋಗಿ ಹಿತ್ತಲ್ದಾನ ಗುಡಿ ಅದನ್ನ ಹಿಂದಿನ ಬೆನವಾಡಿ ಇರ್ತಲ್ಲ, ಬೆನವಾಡಿ ಗುಡಿ ಬೆನ್ನವಾಡಿ ಹಿಂದಿನ ಬಾಜು ಹೋಗಿ ನಿಂತುಕೊಂಡು ಅಲ್ಲಿ ಮೊದಲು ಹಾಡಿರ್ತಕ್ಕಂಥ ಪದ್ಯ ಏನು ಅಂತ ಕೇಳಿದ್ರೆ, ಬಾಗಿಲನ್ನು ತೆರೆದು
ಸೇವೆಯನ್ನು ಕೊಡೋ ಹರಿ,
ಸೇವೆಯನ್ನು ಕೊಡು ಹರಿಯೇ ಅಂತ ಒಂದು ಪದ್ಯ. ಆಮೇಲೆ ತೊರೆದು ಜೀವಿಸಬಹುದೇ ಹರಿ ನಿಮ್ಮ ಚರಣವ ಅಂತ ಎರಡನೇ ಪದ್ಯ.
ಹರಿ ನಿಮ್ಮ
ಇವ್ ಇವೇ ಪದ್ಯಗಳನ್ನು ಹಾಡಿದಾರ ಅಲ್ಲಿ ಮೊಟ್ಟ ಮೊದಲಿಗೆ. ಹಾಡಿ ಒಂಟಗಾಲ ಮ್ಯಾಲ ನಿಂತು ಕೃಷ್ಣ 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 ಅನ್ನಕತ್ರ ಕನಕದಾಸರು. ಅವಾಗ ಕೃಷ್ಣಗ ಅರಿವುಂಟಾತೋ, ಇವರೆಲ್ಲ ಇವರೆಲ್ಲ ಬಾಳೆಕಾಯಿ ಸಲುವಾಗಿ, ಹಾಲಿನ ಸಲುವಾಗಿ, ಹೂವಿನ ಹಾರ ಸಲುವಾಗಿ, ದಕ್ಷಿಣ ಸಲುವಾಗಿ ಇವರೆಲ್ಲ ದಿನ ಸೇವೆ ಮಾಡೋರು. ನನ್ನ ಸೇವೆ ಮಾಡುವಂತ ನಿಜವಾದ ಸೇವಕ ಎಲ್ಲದನ ಅಂತ ಕೇಳಿದ್ರೆ, ಆ ಗ್ವಾಡಿ ಹಿಂದ್ ಹೋಗಿ ನಿಂತಾನ, ಗುಡಿ ಹಿಂದ್ ಹೋಗಿ ನಿಂತಾನ, ಅವನಿಗೆ ದರ್ಶನ ಕೊಡ್ಬೇಕಂತ ಹೇಳಿ ಕೇಳಿದ್ರೆ, ಗುಡಿಯಾಗಿನ ಕೃಷ್ಣ ಏನ್ ಹಿಂಗಿದ್ದಲ್ರಿ ಪೂರ್ವಕ್ ಮೋತಿ ಮಾಡಿ ಕೃಷ್ಣನ ಮೋತಿ ಹಿಂಗ ಮೂರ್ತಿ ಹಿಂಗ ತಿರುಗಲಕತ್ತ ತಾನೆ ತಾನೆ ಹುಚ್ಚದು ಗಾಬರಿ ಅದು ಎಲ್ಲ. ಇದೇನ್ ಚಮತ್ಕಾರ ನಡೀತು ಗುಡಿಯಾಗ ಅಂತೇಳಿ ಗಾಬರಿ ಅದು. ಹೆಂಗ ಹೆಂಗ ಪೂರ್ವಕ್ಕಿದ್ದ ಕೃಷ್ಣ ಹೆಂಗ ತಿರುಗಿ ಮೂರ್ತಿ ತಿರುಗಿ ಪಶ್ಚಿಮಕ್ಕೆ ಮುಖ ಮಾಡ್ತೋ. ಪಶ್ಚಿಮಕ್ಕೆ ಮುಖ ಮಾಡಿದ ಕೂಡಲೇ ಕೃಷ್ಣನ ಮೂರ್ತಿ ಏನಿತ್ತಲ್ಲ, ಕೃಷ್ಣನ ಮುಖ ಮುಖ ಏನಿತ್ತಲ್ಲ, ಮೂರ್ತಿ ಮುಖ, ಆ ಮುಖದ ಸೀದಾ ಆ ಸ್ಟೇಟ್ ಆ ಗ್ವಾಡಿಗೆ ಕಲ್ಲು ಉಚ್ಚಿ ಪಳ ಪಳ ಕಲ್ಲು ಕೆಳಗೆ ಬಿದ್ದು ಬಿದ್ದು ಗುಡಿ ಹಿಂದಿನ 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 ಗ್ವಾಡಿಗೆ ಆ ಆ ಕಲ್ಲು ಉಚ್ಚಿ ಬಿದ್ದು ಖಿಂಡಿ ಆಯ್ತು. ಆ ಖಿಂಡಿ ಒಳಗಿಂದ ಕೃಷ್ಣನ ಮುಖ ಯಾರಿಗೆ ಕಂಡತು ಅಂತ ಕೇಳಿದ್ರ, ಆ ಹಿಂದೆ ನಿಂತಿರ್ತಕ್ಕಂಥ ಕನಕದಾಸ ಕಂಡತು. ಆ ಖಿಂಡಿ ಒಳಗಿಂದ ಕೃಷ್ಣ ತನ್ನ ಮುಖ ತಿರುಗಿಸಿ ಪೂರ್ವಕ್ಕಿದ್ದ ಪರಮಾತ್ಮ ಮೂರ್ತಿ ಪಶ್ಚಿಮಕ್ಕ ಹೊಳ್ಳಿ ಆ ಖಿಂಡಿ ಒಳಗಿಂದ ಕನಕದಾಸಗ ದರ್ಶನ ಕೊಟ್ಟ. ಅದಕ್ಕೆ ಕನಕನ ಖಿಂಡಿ ಅಂತ ಇನ್ನೂ ತನಕ ಐತಿ. ಯಾರ್ ಬೇಕಾದ್ರೂ ಹೋದ್ರು ಕನಕನ ಖಿಂಡಿಯಾಗಿಂದ ದರ್ಶನ ಮಾಡ್ಬೇಕು. ಮೂರ್ಖರ ಮುಡದಾರಗಳೆಲ್ಲ ಮೂರ್ಖ ಮುಡದಾರಗಳೆಲ್ಲ ಇವತ್ತ ಕನಕನ ಖಿಂಡಿ ಒಳಗಿಂದ ದರ್ಶನ ಮಾಡ್ತಾರ. ಕೀಳ ಕುರುವಂತೆ ಯಾವ ಹೊರಗೆ ಹಾಕಿದ್ದಲ್ಲ, ಅವನೇ ಕನಕದಾಸನ ಕಾಲು ಹಿಡ್ದ. ಭಕ್ತಿ ಒಳಗ, ಸತ್ಸಂಗದೊಳಗ, ಧರ್ಮ ಕಾರ್ಯದೊಳಗ, ಇಂಥ ಪುರಾಣ ಪ್ರವಚನ ಭಜನ ಕೀರ್ತನದೊಳಗ, ಯಾವ ಅಧ್ಯಾತ್ಮದೊಳಗ ಬರ್ತಿರಲ್ಲ. ಇಲ್ಲಿ ಜಾತಿಲ್ಲ, ಇಲ್ಲಿ ಕುಲ ಇಲ್ಲ, ವರ್ಣಗಳಿಲ್ಲ. ಗೌಡ ಕುಲಕರ್ಣಿ ಅಮುಕ್ ತಮುಕ್ ಅ ಏನೇ ಕಾಯಿ ನಾಯಿ ಐತ.
ಇಲ್ಲಿ ಎಲ್ಲಾರು ಕೇವಲ ಎಲ್ಲಾರು ಒಬ್ಬರು ಸೇವಕರ ಅಥವಾ ಒಬ್ಬರು ಭಕ್ತರಾಗಿ ಒಬ್ಬರು ಶಿಷ್ಯರಾಗಿ ಬರೋದು, ಗುರು ಆಗಿ ಒಬ್ಬ ಯಾವ ಏನು ಉಪದೇಶ ಮಾಡ್ತಾನ ಅದನ್ನ ಕೇಳೋದು. ಜಾತಿ ಮತ ಪಂಥಗಳನ್ನೆಲ್ಲ ಮರೆತು ನಾವೆಲ್ಲ ಭಗವಂತನ ಮಕ್ಕಳು, ನಾವೆಲ್ಲ ಭಗವಂತನ ಜೀವರಾಶಿಗಳು. ನಾವು ನಮಗೆಲ್ಲ ಪರಮಾತ್ಮ ಒಂದು ಕೊಡುಗೆ ಕೊಟ್ಟಾನ, ಈ ಭೂಮಿ ತಲೆ ಹುಡ್ಸ್ಯಾನ. ನಾವೆಲ್ಲರೂ ಒಂದು, ಎಲ್ಲರ ಮೈ ಒಳಗೆ ಹರಿಯುವಂತ ರಕ್ತ ಒಂದು, ಎಲ್ಲರ ಮೈ ಒಳಗಿರ್ತಕ್ಕಂಥ ಎಲ್ಲೂ ಎಲ್ಲರಿಗೆ ಎಲ್ಲೂ ಅಟ್ಟೆ ಅದಾವ, ಎಲ್ಲರಿಗೆ ಕಾಲಿ ಅಡ್ಡಿ ಅದಾವು, ಎಲ್ಲರಿಗೆ ಕೈ ಅಡ್ಡಿ ಅದಾವು, ಎಲ್ಲರಿಗೆ ಬಾಯಿ ಒಂದೇ ಅದ, ಎಲ್ಲರಿಗೆ ಕಣ್ಣು ಅಡ್ಡಿ ಅದಾವು. ಎಲ್ಲ ನೋಡ್ರಿ ಎಷ್ಟು ಮಜಾ ಅದ. ಯಾರ ಗೌಡ ಅಂತ ಹೇಳಿ ಅವನಿಗೆ ನಾಲ್ಕು ಕಣ್ಣು ಕೊಟ್ಟಾನೆ, ಕುಲಕರ್ಣಿ ಅಂತ ಹೇಳಿ ಅವನಿಗೆ ನಾಲ್ಕು ಕೈ ಕೊಟ್ಟಾನೆ. ಜಗತ್ತಿನ ಎಲ್ಲಾರು ಹೊಲ ಮನಿ ಬರ್ಕೊಂಡು ತನ್ನ ಹೆಸರಲ್ಲಿ ಹಾಕೊಂಡಿದ್ದ ಒಂದು ಕಾಲಕ್ಕ. ಇವತ್ತ ಅವನ ಮನೆಗೆ ವಾರಸ್ದಾರಿಲ್ಲ, ಇವತ್ತ ಅವನ ಮನೆಗೆ ವಾರಸ್ದಾರಿಲ್ಲ. ಗೌಡ್ ಕೂತ್ ಹೇಳವ, ಕುಲಕರ್ಣಿ ಕೂತ್ ಬರ್ಯಾವ. ಜಗತ್ತಡ್ಡ ಬಾಕಿ ತೆಗೆದಿದ್ರು, ಜಗತ್ತಿನ ಹೊಲ ಮನೆ ಅವರೇ ಹಿಡಿದಿದ್ರು, ಅಲ್ಲೋ ಕಲ್ಲಲ ಮಾಡಿದ್ರು. ಇವತ್ತ ಅವ್ರ ಮನೆಗೆ ವಾರಸ್ದಾರ ಇಲ್ಲ. ಗೌಡನ ಮಗ ಹೋಗಿ ಧಾರವಾಡ ಬಿದ್ದದ, ಧಾರವಾಡದಾಗ ಊಟ ಮಾಡಿ ಧಾರವಾಡ ಕುಡು ಎಲ್ಲೋ ಮನ್ಕೊಂಡು ಅವರು ಕಳೆದು ಗೌಡಕ್ಕೆ ಮನೆತನೆಲ್ಲ ಹಾಳಾಗಿ ಹೋದ್ವು. ಮೇಲೆ ಇವ ಕುಲಕರ್ಣಿ ಇವ ಮಂದಿ ಹೊಲ ಮನೆ ಬರ್ಕೊಂಡ ಇವಂದು ವಾರಸ್ದಾರಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರ ಒಂದು ಮಾತು ಹೇಳ್ತೀನಿ, ಭಗವಂತನ ಭಕ್ತರು ಯಾರಾಗ್ಯಾರ ಅಲ್ಲಿ ಯಾವುದೂ ಇಲ್ಲ, ಯಾರಿಲ್ಲ. ನಾ ಸ್ವಾಮಿದೇನಿಲ್ಲ, ಮಹಾರಾಜ್ ಇದ್ದೀನಿಲ್ಲ, ಶರಣದಿನಿಲ್ಲ, ಸಂತದಿನಿಲ್ಲ, ಕೆಂಪು ಹಾಕೊಂಡಿನಿಲ್ಲ. ಇವ್ರು ಬಿಳಿ ಹಾಕೊಂಡಿರ್ಬೇಕು, ಇವ್ರು ಮತ್ತೊಂದು ಹಾಕೊಂಡಿರ್ಬೇಕು, ಅವ್ರು ಮತ್ತೊಂದು ಹಾಕೊಂಡಿರ್ಬೇಕು, ಕೆಂಪರೆ ಹಚ್ಕೊಂಡಿರ್ಬೇಕು, ಬಿಳಿದರೆ ಹಚ್ಕೊಂಡಿರ್ಬೇಕು, ಅಡ್ಡರೆ ಹಚ್ಕೊಂಡಿರ್ಬೇಕು, ಉಡ್ಡರೆ ಹಚ್ಕೊಂಡಿರ್ಬೇಕು. ಇವಕ್ಕೆ ಯಾವಕ್ಕೂ ಪರಮಾತ್ಮ ಮೆಚ್ಚುದಿಲ್ಲ. ಕೇವಲ ಒಂದೇ ಒಂದು ಅಂತಃಕರಣ, ಪರಿಶುದ್ಧವಾಗಿರ್ತಕ್ಕಂಥ ಅಂತಃಕರಣದಲ್ಲಿ ಕಣ್ಣಿಲೆ ದೋಷ ಆಗಿರ್ಬಾರ್ದು, ಬಾಯಿಲೆ ದೋಷ ಆಗಿರ್ಬಾರ್ದು, ಕಿವಿಲೆ ದೋಷ ಆಗಿರಬಾರ್ದು. ಹಿಂಗ ಕರ್ಣತ್ರಯ ದೋಷ ಮೀರೇ ಅಂತ ಪ್ರಶ್ನೆ ಮಾಡಿದಾರ ಅವರು. ಅಂದ್ರ ಈ ಈ ಈ ಈ ಈ ಕಣ್ಣ ಕಿವಿ ಬಾಯಿಲಿ ನಾವು ದೋಷ ಮಾಡಿದ್ದೇವೆ ಅಂದ್ರೆ ನಮ್ಗೆ ಎಂದೆಂದೂ ಶಂಭುಲಿಂಗ ಒಲಿಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಿಜಗುಣರ ಅಭಿಪ್ರಾಯ. ನಿಜಗುಣರು ಎಲ್ಲಿದ್ ಹೇಳ್ಯಾರ ಅಂತ ಕೇಳಿದ್ರ ಇದೇನು ಕ್ವಾಟ್ಯಾಗ ಹೋಗಿ ಬಾಗಲಕೋಟೆ ಬಜಾರ್ದಾಗಿಂದ ಅಲ್ಲ ಮಾತ.